ಇದು ಕರ್ನಾಟಕ ಒಂದೇ ರಾಜ್ಯದ ಅಭಿಪ್ರಾಯ ಅಥವಾ ಅನುಭವನೂ ಅಲ್ಲ. ಕೇರಳದವರು ಇದೇ ಫೆಬ್ರವರಿ ಎಂಟನೇ ತಾರೀಕು ಅವರು ಕೂಡ ಕೇಂದ್ರ ಸರ್ಕಾರದ ಅನ್ಯಾಯವನ್ನ ವಿರೋಧಿಸಿ ದೆಹಲಿಯಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಳೆದ ವಾರದಲ್ಲಿ ಕೇರಳ ಅಸೆಂಬ್ಲಿಯಲ್ಲಿ ಅವಿರೋಧವಾಗಿ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧ ಸರ್ವಾನುಮತದ ನಿರ್ಣಯವನ್ನು ಅಂಗೀಕಾರ ಮಾಡಿದ್ದಾರೆ ಕೇರಳ ವಿಧಾನಸಭೆಯಲ್ಲಿ. ತಮಿಳುನಾಡಿನವರು ಕೂಡ ಫೆಬ್ರವರಿ ಎಂಟನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದಾರೆ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧವಾಗಿ. ವೆಸ್ಟ್ ಬೆಂಗಾಲ್ ರಾಜ್ಯದವರು ಹೋದ ವಾರ ಮೂರು ದಿನಗಳ ಧರಣಿಯನ್ನ ಕಲ್ಕತ್ತಾದಲ್ಲಿ ಮಾಡಿದ್ದಾರೆ. ಇದೆಲ್ಲ ಏನ್ ಸಂಕೇತ ಹಾಗಾದ್ರೆ? ಯಾಕೆ ರಾಜ್ಯಗಳಿಗೆ, ಅದು ವಿರೋಧ ಪಕ್ಷಗಳು ಇರತಕ್ಕಂಥ ರಾಜ್ಯಗಳು, ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ಈ ರೀತಿಯ ಮಲತಾಯಿ ಧೋರಣೆ ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ?